ಹಾಯ್, ನಮಸ್ಕಾರ. ನಾನು ನಿಮ್ಮ ಕುಂದಾಪುರದಳ್ ಮಾರ್ರೆ. ಇವತ್ತು ನಾನು ಗನಗನ ಚೂಡಿದಾರ ತಕ ಬಂದಿದ್ದಿ ಕಾಣಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ಕಾಣಿ ಅಕ್ಕ. ಹಾಗೆ ನನ್ನ ಚಾನಲ್ನ ನಿಮ್ಮ ಮನೆ ಹೆಣ್ಣನ್ಕ ಸಬ್ಸ್ಕ್ರೈಬ್ ಮಾಡಿ ಅಕ್ಕ. ಈ ಚೂಡಿದಾರ ಕಾಣಿ, ವೈಟ್ ಕಲ್ಲರ್. ಇದಕ್ಕೆ ದುಡ್ಡು ಆರುನೂರ ಆರು ರೂಪಾಯಿ, ಕಡಿಮೆ ಇತ್ತು ಕಾಣಿ. ಎಲ್ಲ ಸೈಜಲ್ಲೂ ಸಿಕ್ಕತ್ತೆ. ಇದು ಫ್ಯಾಬ್ರಿಕ್ ಕೋರಾ ಮಸ್ಲಿನ್ ಫ್ಯಾಬ್ರಿಕ್ ಅಂದಿಕ್ಕಿ. ಇದಕ್ಕೆ ಕಸ್ಟಮರ್ ಸ್ಟಾರ್ ರೇಟಿಂಗು ಲಾಯ್ಕ್ ಇತ್ತು ಕಾಣಿ, ತ್ರೀ ಪಾಯಿಂಟ್ ನೈನ್. ಒಳ್ಳೆ ಸ್ಟಾರ್ ರೇಟಿಂಗು ಇತ್ತು. ಮತ್ತೊಂದು ಚೂಡಿದಾರ ಕಾಣಿ. ಈ ಚೂಡಿದಾರಕ್ಕೆ ದುಡ್ಡು ಸಾವಿರದ ನಲವತ್ತ್ಮೂರು ರೂಪಾಯಿ. ಇದು ಹಾಗೆ ಎಲ್ಲ ಸೈಜು ಸಿಕ್ಕತ್ತೆ ಕಾಣಿ. ಇದು ಫ್ಯಾಬ್ರಿಕ್ ಸಿಲ್ಕ್ ಬ್ಲೆಂಡ್ ಅಂದ್. ಹಾಂ, ಇದು ಕಲ್ಲರ್ ಸುಮಾರು ಕಲ್ಲರ್ ಸಿಕ್ಕತ್ತೆ ಕಾಣಿ. ಈ ವಿಡಿಯೋದಾಗ ಇಪ್ಪತ್ತು ಕಲ್ಲರ್ ಮರೂನ್ ಕಲ್ಲರ್ ಮತ್ತು ಗೋಲ್ಡ್ ಕಲ್ಲರ್, ಸುಮಾರು ಕಲ್ಲರು ಇತ್ತು ಇದ್ರಂಗೆ. ಸೆಲೆಕ್ಷನ್ ಮಾಡ್ಕಣಿ ಅಕ್ಕ. ಇಲ್ಲಿ ಕಣಿ, ಈ ಚೂಡಿ ಗ್ರೀನ್ ಕಲ್ಲರ್. ಈ ಚೂಡಿಗೆ ದುಡ್ಡು ಒಂಬೈನೂರ ನಲವತ್ತೊಂದು ರೂಪಾಯಿ. ಇದು ಹಾಗೆ ಎಲ್ಲ ಸೈಜಲ್ಲೂ ಸಿಕ್ಕತ್ತೆ ಕಾಣಿ. Colour green colour, fabric silk blend fabric ಇದು. ಮತ್ತು ಇದು customer star rating four point one ಇತ್ತು ಕಾಣಿ. ಇದು ಸ್ಟಾರ್ ರೇಟಿಂಗು ಒಳ್ಳೆ ಇತ್ತು ಕಾಣಿ.
ಇಲ್ಲಿ ಕಾಣಿ, ಈ ಚೂಡಿದಾರ ಕಾಣಿ. ಇದರ ರೇಟ್ ಒಂದು ಸಾವಿರದ ಇನ್ನೂರ ಮೂವತ್ತೇಳು ರೂಪಾಯಿ. ಇದು ಎಲ್ಲ ಸೈಜಲ್ಲೂ ಸಿಕ್ಕತ್ತೆ ಕಾಣಿ. ಇದು ಫ್ಯಾಬ್ರಿಕ್ ಜಾರ್ಜೆಟ್ ಫ್ಯಾಬ್ ಫ್ಯಾಬ್ರಿಕ್ ಅಂದಿಕ್ಕಿ. ಕಲ್ಲರ್ ಗ್ರೀನ್ ಕಲ್ಲರ್, ಪಿಸ್ತಾ ಗ್ರೀನ್. ಮತ್ತು ಸ್ಟಾ ಕಸ್ಟಮರ್ ಸ್ಟಾರ್ ರೇಟಿಂಗು ಲೈಕ್ ಇತ್ತು ಕಾಣಿ. Customer star rating three point nine ಇತ್ತು.
ಸರಿ, ಹಂಗಾರೆ ಇವತ್ತು ತಕೊಂಬಂದು ಚೂಡಿದಾರ ಎಲ್ಲ ಆಯ್ತು ಕಾಣಿ. ಈಗ ಈ ಚೂಡಿದಾರ ಎಲ್ಲ ನಿಮ್ಗೆ ಇಷ್ಟ ಆದಿದ್ರೆ ಈ ಸ್ಕ್ರೀನ್ ಮೇಲೆ ಇಪ್ಪದು ಸ್ಕ್ಯಾನರ್ ಫೋಟೋನ ಸ್ಕ್ರೀನ್ಶಾಟ್ ತಕೊಂಡು meesho app ಹೋಗಿ, ಅಲ್ಲಿ ಕ್ಯಾಮರಾ ಚಿತ್ರ ಇತ್ತು ಕಾಣಿ ಸರ್ಚಲ್ಲಿ, ಅದನ್ನು ಪ್ರೆಸ್ ಮಾಡಿ. ಪ್ರೆಸ್ ಮಾಡ್ರಗತಿಗೆ ಇಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಅದರಲ್ಲಿ ಬತ್ತತ್ತು. ಇಷ್ಟ ಆದಾಗಿದ್ದರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ಈ meesho app ಇಲ್ದಿದ್ದಾರ ಡಿಸ್ಕ್ರಿಪ್ಷನಾಗ ನಾನು ಲಿಂಕ್ ಹಾಕಿರ್ತೆ ಕಾಣಿ. ಆ ಲಿಂಕನ್ನು ಪ್ರೆಸ್ ಮಾಡ್ರಗತಿ ಡೌನ್ಲೋಡ್ ಆತ್ ಅಕ್ಕ. ಹಾಗೆ ವಿಡಿಯೋ ಇಷ್ಟ ಆದಾಗಿದ್ರೆ ಲೈಕ್ ಮಾಡಿ ಅಕ್ಕ.